ಚಿಂತನೆ ಬದಲಾದಾಗ ನಮ್ಮ ಇಡೀ ನಾವು ನೋಡುವ ದೃಷ್ಟಿಕೋನ ಬದಲಾಗ್ತದೆ ಅಂತ. ಅಂತಹ ಒಂದು ಚಿಂತನೆಯನ್ನ ಪ್ರಾರಂಭದಲ್ಲೇ ಹೇಳಿಬಿಡ್ತೇನೆ. ನಮ್ಮ ಭಾರತದಲ್ಲಿ ವಿವಿಧತೆಯಲ್ಲಿ ಏಕತೆ ಅನ್ನುವ ಒಂದು ಚಿಂತನೆಯನ್ನ ಬಹಳ ವರ್ಷಗಳಿಂದ ರಾಜಕೀಯವಾಗಿ ನಾವು ಅದನ್ನು ಹೇಳ್ತಾ ಬಂದಿದ್ದೇವೆ. ಎಲ್ಲ ಕಡೆಯಲ್ಲೂ ಆ ಮಾತಿದೆ. ಆದ್ರೆ ನೀವು ಈ ಒಂದು ವಿಚಾರವನ್ನ ಸ್ವಲ್ಪ ಬದಲಾಯಿಸಿ ಏಕತೆಯಲ್ಲಿ ವಿವಿಧತೆ ಅಂತ ಏನಾದ್ರೂ ನೀವು ಅಂದುಕೊಂಡ್ರೆ ನಮ್ಮ ಭಾರತದ ಒಟ್ಟಾರೆ ಸ್ವರೂಪ ಯಾವುದು ಅನ್ನೋದು ನಿಮ್ಗೆ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಆದ್ರೆ ಭಾರತ ವಿವಿಧತೆಯಲ್ಲಿ ಏಕತೆ ಅಲ್ಲ, ಅದು ಏಕತೆಯಲ್ಲಿ ವಿವಿಧತೆ ಅನ್ನೋ ಒಂದು ಚೇಂಜ್ ಆಫ್ ಪರ್ಸೆಪ್ಷನ್, ಒಂದು ದೃಷ್ಟಿಕೋನದ ಬದಲಾವಣೆಯನ್ನ ನಾವೇನಾದ್ರೂ ಮಾಡಿಕೊಂಡು ಈ ದೇಶವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರೆ ನಿಮ್ಗೆ ಈ ದೇಶ ಹೆಚ್ಚು ಸ್ಪಷ್ಟವಾಗಿ ಅರ್ಥ ಆಗೋದಕ್ಕೆ ಶುರುವಾಗುತ್ತೆ. ನ್ಯಾಷನಲಿಸಂ ಅನ್ನುವುದು ಬಹಳ ಕೆಟ್ಟದು ಅನ್ನೋ ಒಂದು ಭಾವನೆಯನ್ನ ನಿರಂತರವಾಗಿ ಆ ಪಠ್ಯಪುಸ್ತಕಗಳಲ್ಲಿ ತರ್ತಾ ಬಂದ್ರು. ಯಾಕೆ ಕೆಟ್ಟದು ಅಂತ ಹೇಳಿದ್ರೆ, ನೋಡಿ, ಹಿಟ್ಲರ್ ಅವನು ನ್ಯಾಷನಲಿಸಂ ಅನ್ನು ಪ್ರತಿಪಾದನೆ ಮಾಡಿದ. ನನ್ನ ದೇಶ, ನನ್ನ ಜನ, ನನ್ನ ರಕ್ತ, ನನ್ನ ಜನಾಂಗ, ಹಾಗಾಗಿ ಉಳಿದವರು ಯಾರು ಇರಬಾರದು, ಅವರನ್ನು ನಾಶ ಮಾಡಬೇಕು ಅಂತ ಹೇಳಿದ. ಹಾಗಾಗಿ ಸೆಕೆಂಡ್ ವರ್ಲ್ಡ್ ವಾರ್ ಆಯ್ತು. ಒಂದು ಭಾಷೆ, ಒಂದು ಧರ್ಮ, ಒಂದು ರಿಲಿಜನ್, ಒಂದು ವ್ಯವಸ್ಥೆ, ಒಂದು ಆಚರಣೆ ಅಂತ ಹೇಳುವಂತ ವ್ಯವಸ್ಥೆ ಏನಿದೆ, ಪರಿಕಲ್ಪನೆ ಏನಿದೆ, ಅದು ಯುರೋಪಿನಲ್ಲಿದ್ದದ್ದು, ಅದು ಭಾರತದ್ದಲ್ಲ. ಭಾರತದ್ದು ಹೇಗೆ ಅಂತ ಹೇಳಿದ್ರೆ, ನಾವು ಎಲ್ಲರೂ ಬೇರೆ ಬೇರೆ ಯಾವುದೇ ಒಂದು ವೈವಿಧ್ಯಗಳಿದ್ರೂ ಕೂಡ ಎಲ್ಲರೂ ನಾವು ಸೇರಿ ಸಮಷ್ಟಿ ಅಂತ ಹೇಳಿದ್ದು ಅದಕ್ಕೆ, ಎಲ್ಲರೂ ಸೇರಿ ಬದುಕ್ತೇವೆ ಅಂತ ಹೇಳುವಂತ ಭಾವನೆ ಇದ್ದದ್ದು ಭಾರತದಲ್ಲಿ. ಒಟ್ಟಾರೆಯಾಗಿ ನಮ್ಮ ಇಡೀ ಚಿಂತನೆಯ ಮೂಲಾಧಾರ ಯಾವುದಿರಬೇಕು ಅನ್ನೋದ್ರ ಬಗ್ಗೆ ಅವರು ಬಹಳ ಸೂಚ್ಯವಾಗಿ ಸೂಕ್ಷ್ಮವಾಗಿ ಹೇಳಿದ್ದಾರೆ. ತಾಯಿ ಮಗಳ ಸಂಬಂಧ ಹೇಗಿರಬೇಕು, ಹಾಗೆ ಈ ರಾಷ್ಟ್ರೀಯತೆ ಮತ್ತು ಪ್ರಾದೇಶಿಕತೆಯ ಸಂಬಂಧ ಇರಬೇಕು ಅಂತ. ನಾನು ಇಲ್ಲಿ ಅದರ ಇನ್ನೊಂದು ಆಯಾಮವನ್ನ ಸ್ವಲ್ಪ ಮಟ್ಟಿಗೆ ವಿಶ್ಲೇಷಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ನೀವು ಇಲ್ಲಿ ಸೇರಿರೋರೆಲ್ಲರೂ ಕೂಡ ಚಿಂತಕರಾಗಿರೋದ್ರಿಂದ, ಎಲ್ಲರೂ ಚಿಂತಕರೇ, ಪ್ರತಿಯೊಬ್ಬ, ವಸಂತ ಕುಮಾರ್ಜಿ ಹೇಳಿದ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಚಿಂತಕನೇ. ಆದ್ರೆ ಅದರಲ್ಲೂ ಕೂಡ ಅನೇಕ ವಿಚಾರಗಳನ್ನ, ಇವತ್ತಿನ ಪ್ರಸಕ್ತ ಸಮಾಜದಲ್ಲಿ ನಡೀತಾ ಇರುವಂತಹ ಅನೇಕ ವಿಚಾರಗಳನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತಹ ವ್ಯಕ್ತಿಗಳು ನೀವಾಗಿರೋದ್ರಿಂದ ಈ ರಾಷ್ಟ್ರೀಯತೆಯ ಮತ್ತು ಪ್ರಾದೇಶಿಕತೆಯ ಚರ್ಚೆಯ ಹಿನ್ನೆಲೆಯ ಬಗ್ಗೆ ನಿಮಗೆ ಸ್ವಲ್ಪ ಮಟ್ಟಿಗೆ ನಾನು ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತೇನೆ. ಅವರು ಒಂದು ಮಾತು ಹೇಳಿದರು, ಏನಂತ ಹೇಳಿದ್ರೆ, ಎಲ್ಲವೂ ಕೂಡ ಚಿಂತನೆ ಬದಲಾದಾಗ ನಮ್ಮ ಇಡೀ ನಾವು ನೋಡುವ ದೃಷ್ಟಿಕೋನ ಬದಲಾಗ್ತದೆ ಅಂತ. ಅಂತಹ ಒಂದು ಚಿಂತನೆಯನ್ನ ಪ್ರಾರಂಭದಲ್ಲೇ ಹೇಳಿಬಿಡ್ತೇನೆ. ನಮ್ಮ ಭಾರತದಲ್ಲಿ ವಿವಿಧತೆಯಲ್ಲಿ ಏಕತೆ ಅನ್ನುವ ಒಂದು ಚಿಂತನೆಯನ್ನ ಬಹಳ ವರ್ಷಗಳಿಂದ ರಾಜಕೀಯವಾಗಿ ನಾವು ಅದನ್ನು ಹೇಳ್ತಾ ಬಂದಿದ್ದೇವೆ. ಎಲ್ಲ ಕಡೆಯಲ್ಲೂ ಆ ಮಾತಿದೆ. ನಮ್ಮ ಸಂವಿಧಾನವನ್ನು ಒಳಗೊಂಡು ಎಲ್ಲಾ ಕಡೆಗಳಲ್ಲೂ ಕೂಡ ಯುನಿಟಿ ಇನ್ ಡೈವರ್ಸಿಟಿ, ವಿವಿಧತೆಯಲ್ಲಿ ಏಕತೆ ಅನ್ನುವ ಅಂಶ ಎಲ್ಲ ಕಡೆಯಲ್ಲೂ ಬಂದಿದೆ. ಆದ್ರೆ ನೀವು ಈ ಒಂದು ವಿಚಾರವನ್ನ ಸ್ವಲ್ಪ ಬದಲಾಯಿಸಿ ಏಕತೆಯಲ್ಲಿ ವಿವಿಧತೆ ಅಂತ ಏನಾದ್ರೂ ನೀವು ಅಂದುಕೊಂಡ್ರೆ ನಮ್ಮ ಭಾರತದ ಒಟ್ಟಾರೆ ಸ್ವರೂಪ ಯಾವುದು ಅನ್ನೋದು ನಿಮ್ಗೆ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ನಾವು ಯಾವಾಗ ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ತೇವೋ ಆವಾಗ ಎಲ್ಲಾ ಬೇರೆ ಬೇರೆ ಅಂಶಗಳಲ್ಲಿರುವಂತಹ ಸಾಮಾನ್ಯ ಅಂಶಗಳನ್ನ ಒಟ್ಟು ಸೇರಿಸುವಂತಹ ಪ್ರಯತ್ನವನ್ನು ಮಾಡ್ತೇವೆ.
ಉದಾಹರಣೆಗೆ ಹಿಂದೂ ಧರ್ಮವನ್ನು ತಗೊಳ್ತೇವೆ, ಅಲ್ಲಿ ನೋಡಿ ಅಲ್ಲಿ ಸಾಮರಸ್ಯ ಇದೆ ಅಂತ ಹೇಳ್ತೇವೆ. ಆಮೇಲೆ ಇಸ್ಲಾಂ ಅಂತ ತಗೊಳ್ತೇವೆ, ನೋಡಿ ಅಲ್ಲೂ ಸಾಮರಸ್ಯ ಇದೆ ಅಂತ ಹೇಳಿ ಅಲ್ಲಿ ಇಲ್ಲದೆ ಇದ್ರೂ ಕೂಡ ಏನೋ ಒಂದು ಇದೆ ಅಂತ ಹೇಳೋದಕ್ಕೆ ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ನಮ್ಗೆ ಏಕತೆ ಬೇಕು, ಎಲ್ಲದರಲ್ಲೂ ಕೂಡ ಏಕ ಏಕತ್ವದ ಅಂಶವನ್ನು ಹುಡುಕುತ್ತಾ ಹೋಗುವಾಗ ಈ ರೀತಿ ಎಲ್ಲದರಲ್ಲೂ ಕೂಡ ಸಾಮಾನ್ಯ ಅಂಶಗಳನ್ನು ಹುಡುಕ್ತಾ ಹೋಗುವಂತ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಆದ್ರೆ ಭಾರತ ವಿವಿಧತೆಯಲ್ಲಿ ಏಕತೆ ಅಲ್ಲ, ಅದು ಏಕತೆಯಲ್ಲಿ ವಿವಿಧತೆ ಅನ್ನೋ ಒಂದು ಚೇಂಜ್ ಆಫ್ ಪರ್ಸೆಪ್ಷನ್, ಒಂದು ದೃಷ್ಟಿಕೋನದ ಬದಲಾವಣೆಯನ್ನ ನಾವೇನಾದ್ರೂ ಮಾಡಿಕೊಂಡು ಈ ದೇಶವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರೆ ನಿಮ್ಗೆ ಈ ದೇಶ ಹೆಚ್ಚು ಸ್ಪಷ್ಟವಾಗಿ ಅರ್ಥ ಆಗೋದಕ್ಕೆ ಶುರುವಾಗುತ್ತೆ. ಈ ದೇಶದಲ್ಲಿ ನಾನು ಸುಮ್ಮನೆ ಒಂದು ನೋಟ್ ಮಾಡ್ತಾ ಇದ್ದೆ, ನಾವು ಹಬ್ಬಗಳ ಬಗ್ಗೆ ಮಾತಾಡೋದಾದ್ರೆ ಅನೇಕ ವಿಚಾರಗಳ ಬಗ್ಗೆ ಮಾತಾಡ್ಬೋದು. ಕೇವಲ ಹಬ್ಬಗಳ ಬಗ್ಗೆನೇ ಮಾತಾಡೋದಾದ್ರೆ ಮಕರ ಸಂಕ್ರಾಂತಿ ಅನ್ನೋ ಒಂದು ಹಬ್ಬವನ್ನು ಇಟ್ಟುಕೊಂಡ್ರೆ ನೀವು ಗುಜರಾತ್ ಕಡೆ ಹೋದ್ರೆ ಅದನ್ನ ಉತ್ತರಾಯಣ ಅಂತ ಕರೀತಾರೆ, ನೀವು ಪಂಜಾಬ್ ಕಡೆ ಹೋದ್ರೆ ಅದನ್ನ ಲೋಹರಿ ಅಂತ ಕರೀತಾರೆ, ತಮಿಳ್ನಾಡಿಗೆ ಬಂದ್ರೆ ಅದನ್ನೇ ಪೊಂಗಲ್ ಅಂತ ಹೇಳ್ತಾರೆ, ನಾವು ಅದನ್ನ ಸುಗ್ಗಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಅಸ್ಸಾಂ ಕಡೆ ಹೋದ್ರೆ ಅದನ್ನೇ ಮಾಘಬಿಹು ಅಂತ ಹೇಳ್ತಾರೆ, ಒರಿಸ್ಸಾದಲ್ಲಿ ಅದನ್ನ ಮಾಘ ಸಂಕ್ರಮಣ ಅಂತ ಹೇಳ್ತಾರೆ. ಒಂದೇ ಹಬ್ಬ, ಆದ್ರೆ ಆ ಹಬ್ಬಕ್ಕೆ ಇರುವಂತ ಹೆಸರುಗಳು ಬೇರೆ ಬೇರೆ, ಆದ್ರೆ ಹಬ್ಬದ ಮೂಲ ಆಶಯ ಒಂದೇ. ಆಚರಣೆಗಳು ಬೇರೆ ಇರಬಹುದು, ಯಾರೋ ಒಬ್ರು ಪೊಂಗಲ್ ಮಾಡ್ಬೋದು, ಇನ್ನೊಬ್ರು ಒಬ್ಬಟ್ಟು ಮಾಡ್ಬೋದು, ಮತ್ತೊಬ್ರು ಪಾಯಸ ಮಾಡ್ಬೋದು. ಆಶಯ ಮಾತ್ರ ಎಲ್ಲ ಕಡೆಗಳಲ್ಲೂ ಕೂಡ ನಮಗೆ ಒಂದೇ ಆಗಿರುವುದು ನಮಗೆ ಕಾಣ್ಲಿಕ್ಕೆ ಸಿಗ್ತದೆ. ಇದು ನಾನು ಕೇವಲ ಒಂದು ಉದಾಹರಣೆಯನ್ನು ತೆಗೆದುಕೊಂಡೆ. ಈ ರೀತಿ ನೀವು ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಂಡ್ರು ಕೂಡ ಅದು ಬಟ್ಟೆ ಬರೆ ಇರಬಹುದು, ಅದು ಅವರು ಮಾಡುವಂತ ಆಚರಣೆಗಳಿರಬಹುದು, ಅವರು ನಂಬಿರುವಂತಹ ದೇವರುಗಳಿರಬಹುದು, ಅವರ ಜೀವನ ಪದ್ಧತಿ ಇರಬಹುದು, ಜೀವನ ವಿಧಾನ ಇರಬಹುದು, ನೀವು ಪ್ರತಿಯೊಂದು ಅಂಶದಲ್ಲೂ ಕೂಡ ಈ ರೀತಿಯ ಒಂದು ಏಕತೆಯ ಅಂಶವನ್ನ ನೀವು ನೋಡ್ತೀರಿ. ಹೊರಗಿನ ಸ್ವರೂಪ ಬೇರೆ ಇರಬಹುದು, ಆದರೆ ಒಳಗಿನ ಆಶಯ ಒಂದೇ. ಹಾಗಾಗಿ ಇದು ಏಕತೆಯಲ್ಲಿ ವೈವಿಧ್ಯ. ಈ ಒಂದು ಪರ್ಸೆಪ್ಷನ್ ಚೇಂಜ್ ಅನ್ನ ನಾವು ಮಾಡಿಕೊಂಡ್ರೆ ಭಾರತವನ್ನು ಹೆಚ್ಚು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು ಮಾಡಿಕೊಳ್ಳಬಹುದು. ಆ ಮೂಲಕ ರಾಷ್ಟ್ರೀಯತೆ ಮತ್ತು ಪ್ರಾದೇಶಿಕತೆಯ ಒಂದು ಸಂಬಂಧವನ್ನು ಕೂಡ ಅರ್ಥ ಮಾಡಿಕೊಳ್ಬಹುದು. ಎರಡೂ ಒಂದೇ ಆಗಿದ್ದಾಗ ನಮಗೆ ಪ್ರಾದೇಶಿಕತೆಯಲ್ಲಿ ಸ್ವಲ್ಪ ವೈಶಿಷ್ಟ್ಯ ಅಂತ ಅನಿಸಬಹುದು. ಕರ್ನಾಟಕದವರು ಕನ್ನಡ ಮಾತಾಡ್ತಾರೆ, ತೆಲುಗಿನವರು ತೆಲುಗು ಮಾತಾಡ್ತಾರೆ, ಇನ್ನೊಬ್ರು ಯಾವ್ದು ಅಸ್ಸಾಮೀಸೋ ಪಂಜಾಬಿನೋ ಮಾತಾಡ್ತಾರೆ ಅಂತ ಅನಿಸ್ಬೋದು. ಸ್ವರೂಪದಲ್ಲಿ ಬದಲಾವಣೆ ಇರಬಹುದು. ಒಬ್ಬ ಮುಂಡಾಸ ಹಾಕ್ಬೋದು, ಒಬ್ಬ ಕಚ್ಚೆ ಪಂಚೆ ಉಡಬಹುದು, ಒಬ್ಬ ಸೀರೆ ಉಡಬಹುದು, ವ್ಯತ್ಯಾಸಗಳಿರಬಹುದು. ಆದ್ರೆ ಮೂಲ ಆಶಯ ಅವರ ಎಲ್ಲ ಇಡೀ ಭಾರತದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳ ಚಿಂತನೆ, ಅದೆಲ್ಲವೂ ಕೂಡ ನಂಬಿಕೆಗಳು, ಇದೆಲ್ಲವೂ ಕೂಡ ಒಂದೇ ಅನ್ನೋದನ್ನ ನಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಈ ರಾಷ್ಟ್ರೀಯತೆ ಮತ್ತು ಪ್ರಾದೇಶಿಕತೆಯ ಚರ್ಚೆ ಎಲ್ಲಿಂದ ಶುರುವಾಯಿತು? ಈಗ ಹೇಳಿದ್ರು, ಹಳ್ಳಿಗಳಲ್ಲಿ ನಾವು ಹೋದ್ರೆ ಈ ಚರ್ಚೆನ ಯಾರು ಮಾಡೋರನ್ನ ನಾವು ನೋಡೋದಿಲ್ಲ, ಅವರಿಗೆ ಈ ಚರ್ಚೆ ಅನಗತ್ಯ, ಅಪ್ರಸ್ತುತ. ಆದ್ರೆ ನಾವು ಈ ಚರ್ಚೆಯಿಂದ ಬಿಡಿಸ್ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತಿನ ದಿನದಲ್ಲಿ ನಾವು ಬದುಕ್ತಾ ಇರುವಾಗ ಚಾನೆಲ್ ಅಲ್ಲಿ ಕರೀತಾರೆ, ನೋಡಿ ಸರ್ ಇವತ್ತೊಂದು ಪ್ರಾದೇಶಿಕತೆ ರಾಷ್ಟ್ರೀಯತೆ ಚರ್ಚೆ ಇದೆ ಬನ್ನಿ ಅಂತ ಹೇಳ್ತಾರೆ. ಅಥವಾ ಯಾವುದೋ ಒಂದು ಒಂದು ವೇದಿಕೆಯಲ್ಲಿ ನಿಂತು ನಾವು ಮಾತಾಡ್ಬೇಕಾಗತ್ತೆ, ಯಾವುದೋ ಒಂದು ಪುಸ್ತಕಕ್ಕೆ ಪ್ರತಿಕ್ರಿಯೆ ಕೊಡ್ಬೇಕಾಗತ್ತೆ. ಹಾಗಾದ್ರೆ ಈ ಚರ್ಚೆ ಎಲ್ಲಿಂದ ಶುರುವಾಯಿತು ಅಂತ ನಾವೇನಾದ್ರೂ ಇದರ ಇತಿಹಾಸವನ್ನ ಕೆದಕಿದ್ರೆ ನಾವು ಬೆನೆಡಿಕ್ಟ್ ಆಂಡರ್ಸನ್ ಅನ್ನೋ ಒಬ್ಬ ವ್ಯಕ್ತಿಯ ಒಂದು ಪುಸ್ತಕಕ್ಕೆ ಬಂದು ನಿಲ್ತೇವೆ. ಆ ವ್ಯಕ್ತಿ ಸುಮಾರು ಅರವತ್ತೆಪ್ಪತ್ತು ವರ್ಷಗಳ ಹಿಂದೆ ಒಂದು ಪುಸ್ತಕವನ್ನು ಬರೀತಾನೆ. ಅದರ ಹೆಸರು ಇಮ್ಯಾಜಿನ್ಡ್ ಕಮ್ಯುನಿಟೀಸ್ ಅಂತ. ನೀವೆಲ್ಲರೂ ಚಿಂತಕರಾಗಿರೋದ್ರಿಂದ ಈ ಎಲ್ಲ ಕೆಲವು ಪುಸ್ತಕಗಳನ್ನ ನೀವು ದಯವಿಟ್ಟು ಓದಬೇಕಾಗತ್ತೆ. ಇಮ್ಯಾಜಿನ್ಡ್ ಕಮ್ಯುನಿಟೀಸ್ ಅನ್ನುವ ಪುಸ್ತಕದಲ್ಲಿ ಆಂಡರ್ಸನ್ ಒಂದು ಥಿಯರಿಯನ್ನ ಸೃಷ್ಟಿ ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ನಮ್ಮ ಮನುಷ್ಯನ ಒಂದು ಜನ್ಮದಲ್ಲಿ, ಮನುಷ್ಯನ ಒಂದು ಒಟ್ಟು ಅಸ್ತಿತ್ವದಲ್ಲಿ ಅವನಿಗೆ ತನ್ನ ದೇಶ ಅನ್ನುವ ಒಂದು ಭಾವನೆ ಏನಿದೆ ಅದು ಬಹಳ ಸ್ಟ್ರಾಂಗ್ ಆಗಿರುತ್ತೆ. ಮಿಕ್ಕ ಎಲ್ಲ ಐಡಿಯಾಲಜಿಗಳಿರಬಹುದು, ಮಿಕ್ಕ ಎಲ್ಲ ನಂಬಿಕೆಗಳಿರಬಹುದು, ಅವನಿಗೆ ಯಾವುದೋ ಒಂದು ಧರ್ಮ ಇರಬಹುದು, ಯಾವುದೋ ಒಂದು ಸಿದ್ಧಾಂತ ಇರಬಹುದು, ಎಲ್ಲವೂ ಹೌದು. ಆದರೆ ಅದೆಲ್ಲವನ್ನೂ ಮೀರಿ ಅವನಿಗೆ ರಾಷ್ಟ್ರೀಯತೆಯ ಒಂದು ಭಾವನೆ ಏನಿದೆ ಅದು ಬಹಳ ಪ್ರಬಲವಾಗಿರುತ್ತೆ ಅನ್ನೋದನ್ನ ಅವನು ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾನೆ. ಇದಕ್ಕೆ ಅವನು ಒಂದು ಎರಡು ಮೂರು ಎಕ್ಸಾಂಪಲ್ಗಳನ್ನ ಕೂಡ ತಗೊಳ್ತಾನೆ. ಉದಾಹರಣೆಗೆ ಕಾಂಬೋಡಿಯಾ, ವಿಯೆಟ್ನಾಂ ಮತ್ತು ಚೈನಾ. ಈ ಉದಾಹರಣೆಯನ್ನು ತಗೊಂಡು ಕಾಂಬೋಡಿಯಾದವರ ಮೇಲೆ ವಿಯೆಟ್ನಾಂನವರು ಯುದ್ಧ ಮಾಡ್ತಾರೆ, ವಿಯೆಟ್ನಾಂನವರ ಮೇಲೆ ಚೈನಾದವರು ಯುದ್ಧ ಮಾಡ್ತಾರೆ. ಆದ್ರೆ ಎಲ್ಲಾ ದೇಶಗಳವರು ಕೂಡ ಒಂದೇ ಸಿದ್ಧಾಂತವನ್ನು ಒಪ್ಕೊಂಡವರು, ಎಲ್ಲರೂ ಕೂಡ ಏನು ಕಮ್ಯುನಿಸ್ಟರೇ, ಎಲ್ಲವೂ ಕಮ್ಯುನಿಸ್ಟ್ ದೇಶಗಳೇ. ಹಾಗಾದ್ರೆ ಒಂದೇ ಸಿದ್ಧಾಂತ ಇರೋರು ಯುದ್ಧ ಮಾಡಬಾರದಕ್ಕೆ ಆಗಿತ್ತಲ್ಲ ಅಂತ ಹೇಳಿದ್ರೆ ಇಲ್ಲ, ಅವರು ಸಿದ್ಧಾಂತವನ್ನು ಮೀರಿ ತಮ್ಮ ರಾಷ್ಟ್ರೀಯತೆಯ ಭಾವನೆಯನ್ನ ಇಟ್ಟುಕೊಂಡು ಅವರು ಯುದ್ಧಗಳನ್ನ ಮಾಡ್ತಾರೆ. ನನ್ನ ರಾಷ್ಟ್ರವನ್ನು ನಾನು ಉಳಿಸಿಕೊಳ್ಬೇಕು ಅನ್ನುವ ಭಾವನೆ ಅವರಲ್ಲಿ ಬಹಳ ಪ್ರಬಲವಾಗಿರುತ್ತೆ ಅನ್ನೋ ಒಂದು ಸಿದ್ಧಾಂತವನ್ನ ಬೆನೆಡಿಕ್ಟ್ ಆಂಡರ್ಸನ್ ತನ್ನ ಪುಸ್ತಕದಲ್ಲಿ ಪ್ರತಿಪಾದನೆ ಮಾಡ್ತಾನೆ. ಹಾಗೆ ಪ್ರತಿಪಾದನೆ ಮಾಡುವಾಗ ಈಗ ನಮ್ಮ ವಸಂತ್ ಕುಮಾರ್ ಜಿ ಅವರು ಹೇಳಿದ ಹಾಗೆ ಸ್ಟೇಟಿನ ಒಂದು ಪರಿಕಲ್ಪನೆಯನ್ನು ಕೂಡ ಅವನು ವಿಸ್ತಾರವಾಗಿ ಹೇಳ್ತಾ ಹೋಗ್ತಾನೆ. ಒಂದು ಸ್ಟೇಟ್ ಅಂತ ಹೇಳಿದ್ರೆ, ಒಂದು ರಾ ಒಂದು ದೇಶ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಗಡಿ ಇರಬೇಕು, ಅದರ ಒಳಗಡೆ ಒಂದು ಸರ್ಕಾರ ಇರಬೇಕು, ಅಲ್ಲಿ ಒಂದಷ್ಟು ಜನ ಜನ ಇರಬೇಕು, ಮತ್ತೆ ಅವರಿಗೆ ಅವ್ರದ್ದೇ ಆದಂತ ಒಂದು ಅಹ್ ಪರಮಾಧಿಕಾರ ಇರಬೇಕು ಆ ಸರ್ಕಾರಕ್ಕೆ. ಅಂದ್ರೆ ಸರ್ಕಾರ ಹೇಳಿದ್ದನ್ನ ಜನ ಕೇಳುವ ಹಾಗಿರ್ಬೇಕು. ಇದೆಲ್ಲವೂ ಕೂಡ ಇದ್ರೆ ಅದೊಂದು ದೇಶ ಅಂತ ಕರೆಸಿಕೊಳ್ಳುತ್ತದೆ. ಮತ್ತು ಒಂದು ನೆಲೆಯಲ್ಲಿ, ಒಂದು ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂತ ವ್ಯಕ್ತಿಗಳಿಗೆ ತಮ್ಮ ದೇಶ, ಈ ತಮ್ಮ ದೇಶಕ್ಕೆ ತಮ್ಮ ಒಂದೇ ತನ್ನದೇ ಆದಂತ ಒಂದು ಅಸ್ತಿತ್ವ ಇರಬೇಕು, ಅದಕ್ಕೆ ತನ್ನದೇ ಆದಂತ ಗೌರವ ಇರಬೇಕು ಅನ್ನುವ ಭಾವನೆ ಅವರಲ್ಲಿ ಬಹಳ ಪ್ರಬಲವಾಗಿರ್ತದೆ. ಈ ರೀತಿಯ ಎಲ್ಲ ಅಂಶಗಳನ್ನ ಆತ ಪ್ರತಿಪಾದನೆ ಮಾಡ್ತಾ ಆ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾನೆ. ಈ ಪುಸ್ತಕದಿಂದ ಪ್ರಭಾವಿತರಾದ ಅನೇಕ ಮಂದಿ, ಆ ನಂತರ ಬಂದ ಅನೇಕ ಮಂದಿ ಭಾರತದಲ್ಲಿ ದುರದ್ರ ಏನು ದುರ್ದೈವಕ್ಕೆ, ದುರದೃಷ್ಟಕ್ಕೆ ಅನೇಕ ಮಂದಿ ಎನ್ ಸಿ ಆರ್ ಟಿಯಲ್ಲಿ ಟೆಕ್ಸ್ಟ್ ಬುಕ್ಗಳನ್ನು ಬರೆಯುವ ಕಮಿಟಿಗಳಲ್ಲಿ ಸೇರಿಕೊಂಡ್ರು. ಆ ಟೆಕ್ಸ್ಟ್ ಬುಕ್ಗಳನ್ನು ಬರೆಯುವ ಕಮಿಟಿಗಳಲ್ಲಿ ಸೇರಿಕೊಂಡಂತಹ ಈ ವ್ಯಕ್ತಿಗಳು ನ್ಯಾಷನಲಿಸಂ ಅನ್ನುವುದು ಬಹಳ ಕೆಟ್ಟದು ಅನ್ನೋ ಒಂದು ಭಾವನೆಯನ್ನ ನಿರಂತರವಾಗಿ ಆ ಪಠ್ಯಪುಸ್ತಕಗಳಲ್ಲಿ ತರ್ತಾ ಬಂದ್ರು. ಯಾಕೆ ಕೆಟ್ಟದು ಅಂತ ಹೇಳಿದ್ರೆ, ನೋಡಿ, ಹಿಟ್ಲರ್ ಅವನು ನ್ಯಾಷನಲಿಸಂ ಅನ್ನು ಪ್ರತಿಪಾದನೆ ಮಾಡಿದ. ನನ್ನ ದೇಶ, ನನ್ನ ಜನ, ನನ್ನ ರಕ್ತ, ನನ್ನ ಜನಾಂಗ, ಹಾಗಾಗಿ ಉಳಿದವರು ಯಾರು ಇರಬಾರದು, ಅವರನ್ನು ನಾಶ ಮಾಡಬೇಕು ಅಂತ ಹೇಳಿದ. ಹಾಗಾಗಿ ಸೆಕೆಂಡ್ ವರ್ಲ್ಡ್ ವಾರ್ ಆಯ್ತು. ನೋಡಿ, ಫ್ಯಾಸಿಸ್ಟ್ ಮುಸೊಲಿನಿ ಅವನು ನನ್ನ ದೇಶ, ನನ್ನ ಜನ, ನನ್ನ ರಕ್ತ ಅಂತ ಹೇಳಿದ, ಉಳಿದವರನ್ನೆಲ್ಲ ಕೊಂದು ಹಾಕಿದ. ಹಾಗಾಗಿ ಅಲ್ಲಿ ಕೂಡ ನ್ಯಾಷನಲಿಸಂ ಬಹಳ ಕೆಟ್ಟ ಪರಿಣಾಮವನ್ನು ಮಾಡಿತು. ಹೀಗೆ ಒಂದಷ್ಟು ಉದಾಹರಣೆಗಳನ್ನು ಹೇಳ್ತಾ ಹೇಳ್ತಾ ಎಲ್ಲಾ ಕಡೆಗಳಲ್ಲೂ ಕೂಡ ನ್ಯಾಷನಲಿಸಂ ಅನ್ನೋ ಭಾವನೆ ಎಲ್ಲಿ ಜಾಸ್ತಿ ಆಗಿದೆಯೋ ಅಲ್ಲಿ ಜನ ರಕ್ತಪಾತವನ್ನ ಮಾಡಿದ್ದಾರೆ, ಯುದ್ಧಗಳನ್ನ ಮಾಡಿದ್ದಾರೆ, ಜನರನ್ನ ಕೊಂದಿದ್ದಾರೆ. ಹಾಗಾಗಿ ಇದು ಕೆಟ್ಟದು ಅನ್ನುವ ಭಾವನೆಯನ್ನ ನಿರಂತರವಾಗಿ ಈ ಚಿಂತಕರು, ಶಿಕ್ಷಣ ತಜ್ಞರು ತಮ್ಮ ಪಠ್ಯಗಳಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ, ಕೇವಲ ಪಠ್ಯಪುಸ್ತಕ ಮಾತ್ರ ಅಲ್ಲ, ಪುಸ್ತಕಗಳಲ್ಲಿ ಬರೆದ್ರು, ಅದನ್ನ ಪತ್ರಿಕೆಗಳಲ್ಲಿ ಲೇಖನಗಳಲ್ಲಿ ಬರೆದ್ರು, ಅದನ್ನ ಬೇರೆ ಬೇರೆ ಟಿವಿಯ ಡಿಬೇಟ್ಗಳಲ್ಲಿ ಹೇಳಿದ್ರು, ವೇದಿಕೆಗಳಲ್ಲಿ ಹೇಳಿದ್ರು, ವಿಚಾರ ಸಂಕಿರಣಗಳಲ್ಲಿ ಹೇಳಿದ್ರು, ವಿಶ್ವವಿದ್ಯಾಲಯಗಳಲ್ಲಿ ಬೇರೆ ಬೇರೆ ಏನು ಕಾನ್ಫರೆನ್ಸ್ಗಳಲ್ಲಿ ಮಾತಾಡಿದ್ರು. ಎಲ್ಲಾ ಕಡೆಗಳಲ್ಲೂ ಕೂಡ ಈ ನ್ಯಾಷನಲಿಸಂ ಅನ್ನೋದು ಕೆಟ್ಟದು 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 ಅಂತ ಹೇಳ್ತಾ ಬಂದದ್ರಿಂದಾಗಿ ಇವತ್ತು ನಮಗೆ ನ್ಯಾಷನಲಿಸಂ ಅನ್ನೋದು ಬಹಳ ದೊಡ್ಡ ಅಪಾಯಕಾರಿ ಒಂದು ಸಂಗತಿ, ಸಿದ್ಧಾಂತ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಕೂತ್ಬಿಟ್ಟಿದೆ. ಇದು ಮೂಲತಃ ಒಂದು ವಿದೇಶಿ ಸಿದ್ಧಾಂತ, ಇದು ಮೂಲತಃ ಒಂದು ವಿದೇಶಿ ಪರಿಕಲ್ಪನೆ. ಬೆನೆಡಿಕ್ಟ್ ಆಂಡರ್ಸನ್ಗೆ ಏನಾದರೂ ಭಾರತದ ಬಗ್ಗೆ ಗೊತ್ತಿದ್ರೆ, ಭಾರತದಲ್ಲಿ ಅವನೇನಾದ್ರೂ ಒಂದು ಹತ್ತು ಹದಿನೈದು ವರ್ಷ ಇಲ್ಲಿ ಕಳೆದಿದ್ರೆ, ಅಥವಾ ಇಲ್ಲಿ ಅವನು ಹುಟ್ಟಿ ಬೆಳೆದಿದ್ರೆ, ಅಥವಾ ಇಲ್ಲಿಯ ಸಾಧು ಸಂತರ ಜೊತೆ ಅವನು ತಿರುಗಾಡಿದ್ರೆ, ಅಥವಾ ಇಲ್ಲಿಯ ಅಧ್ಯಾತ್ಮದ ಒಂದು ರುಚಿ ಅವನಿಗೆ ಏನಾದರೂ ಸಿಕ್ಕಿದ್ರೆ, ಇಲ್ಲಿಯ ಕೆಲವು ಪುಸ್ತಕಗಳನ್ನ ಆತ ಓದಿದ್ರೆ, ಮಹಾಕಾವ್ಯಗಳನ್ನಾಗ್ಲಿ ದರ್ಶನ ಸಾಹಿತ್ಯವನ್ನಾಗ್ಲಿ ಓದಿದ್ರೆ, ಇಲ್ಲಿಯ ತತ್ವ ಚಿಂತನೆಗಳನ್ನ ಕೇಳಿದ್ರೆ, ಅರ್ಥ ಮಾಡಿಕೊಂಡಿದ್ರೆ, ಅವನು ಬಹುಶಃ ನ್ಯಾಷನಲಿಸಂ ಅನ್ನುವ ಒಂದು ಪರಿಕಲ್ಪನೆಯನ್ನ ಆ ಒಂದು ಪಾಶ್ಚಾತ್ಯ ಪರಿಕಲ್ಪನೆಯ ರೀತಿಯಲ್ಲಿ ಅದನ್ನು ಬರಿತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಭಾರತದಲ್ಲಿ ರಾಷ್ಟ್ರೀಯತೆಯ ಪರಿಕಲ್ಪನೆ ನಮಗೇನು ಹೊಸದಲ್ಲ. ಬೆನೆಡಿಕ್ಟ್ ಆಂಡರ್ಸನ್ ಬರೆದ ಮೇಲೆ, ಆ ಪುಸ್ತಕ ಬರೆದ ಮೇಲೆ ನಮಗೆ ರಾಷ್ಟ್ರೀಯತೆ ಭಾವನೆ ಬಂದದ್ದಲ್ಲ, ಅಥವಾ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಅದು ಶುರುವಾದದ್ದಲ್ಲ, ಅಥವಾ ಸ್ವಾತಂತ್ರ್ಯ ಹೋರಾಟದ ಪ್ರಾರಂಭದ ಕಾಲದಲ್ಲಿ ನಮಗೆ ನ್ಯಾಷನಲಿಸಂ ಭಾವನೆ ಬಂದದ್ದಲ್ಲ. ಅದಕ್ಕಿಂತ ಹಿಂದೆಯೂ ನಮ್ಮಲ್ಲಿ ಭಾವನೆ ಇತ್ತು. ಅದನ್ನು ಸೂಚ್ಯವಾಗಿ ಅವರು ಹೇಳಿದರು. ಜಂಬೂ ದ್ವೀಪದಿಂದ ನಾವು ಶುರು ಮಾಡ್ತೇವೆ. ಜಂಬೂ ದ್ವೀಪೇ ಭಾರತ ವರ್ಷೇ ಭರತ ಖಂಡೆ, ಏನು ಮೇರು ದಕ್ಷಿಣ ಪಾರ್ಶ್ವೆ, ಗೋದಾವರಿ ದಕ್ಷಿಣ ತೀರೆ, ಎಲ್ಲವನ್ನೂ ಹೇಳ್ತಾ ಹೇಳ್ತಾ ಕೊನೆಗೆ ನಮ್ಮ ಒಂದು ಜಾಗದ ತನಕ ನಾವು ಬರ್ತೇವೆ. ನಾವು ಯಾಕೆ ಜಂಬೂ ದ್ವೀಪದಿಂದಲೇ ಶುರು ಮಾಡಬೇಕಾಗಿತ್ತು, ಯಾಕೆ ಭಾರತ ವರ್ಷದಿಂದಲೇ ಶುರು ಮಾಡಬೇಕಾಗಿತ್ತು, ನಮ್ಮ ಊರಿನ ಬಗ್ಗೆನೇ ನಾವು ಮೊದಲು ಹೇಳ್ಬೋದಾಗಿತ್ತಲ್ಲ ಅಂತ ಹೇಳಿದ್ರೆ ಇಲ್ಲ, ಅದಕ್ಕೂ ನಮಗೂ ಕರುಳು ಬಳ್ಳಿಯ ಸಂಬಂಧ ಇದೆ ಅನ್ನುವುದು ನಮಗೆ ಮೊದಲಿಂದಲೂ ಗೊತ್ತಿದೆ, ವೇದ ಕಾಲದಿಂದಲೂ ಗೊತ್ತಿದೆ. ಹಾಗಾಗಿ ಭಾರತದಲ್ಲೇನಾದರೂ ಬೆನೆಡಿಕ್ಟ್ ಏನಾದರೂ ಹುಟ್ಟಿ ಬಂದಿದ್ರೆ, ಅಥವಾ ಈ ಎಲ್ಲ ಕೆಲಸಗಳನ್ನ ಅವನು ಮಾಡಿದ್ರೆ, ಇಲ್ಲಿಯ ಸಿದ್ಧಾಂತಗಳನ್ನು ಓದಿಕೊಂಡಿದ್ರೆ, ಆತ ನ್ಯಾಷನಲಿಸಂ ಅನ್ನೋದು ಕೆಟ್ಟದು ಅಂತ ಯಾವತ್ತೂ ಹೇಳ್ತಾ ಇರಲಿಲ್ಲ. ಭಾರತದಲ್ಲಿ ನಮ್ಮಲ್ಲಿ ಇರುವಂತ ಒಂದು ಭಾವನೆ, ನಾವೆಲ್ಲರೂ ಒಂದು ಅಂತ ಹೇಳುವ ಭಾವನೆ, ನಾನಾಗ್ಲೇ ಹೇಳಿದೆ, ಇಲ್ಲಿ ನಾವು ಬೇರೆ ಬೇರೆ ಬಟ್ಟೆಗಳನ್ನು ಉಡಬಹುದು, ಬೇರೆ ಬೇರೆ ಭಾಷೆಗಳನ್ನು ಮಾತಾಡಬಹುದು, ಬೇರೆ ಬೇರೆ ಊರುಗಳಲ್ಲಿರಬಹುದು, ನಮ್ಮ ಆಚರಣೆಗಳು ಬೇರೆ ಆಗಿರಬಹುದು, ಆದರೆ ನಮ್ಮೆಲ್ಲರಲ್ಲೂ ಹರಿತಾ ಇರುವಂತ ಒಂದು ಭಾವನೆ ಏನಿದೆ ಅದೆಲ್ಲವೂ ಕೂಡ ಒಂದೇ. ಇದು ಬಹಳ ವಿಚಿತ್ರ, ಬೇರೆಯವರಿಗೆ ಅರ್ಥ ಆಗದೇ ಇರುವಂತ ವಿಷಯ. ಯಾಕೆ ಅಂತ ಹೇಳಿದ್ರೆ, ಯುರೋಪಿನಲ್ಲಿ ಬೆನೆಡಿಕ್ಟ್ ಆಂಡರ್ಸನ್ನ ಪುಸ್ತಕದ ಬಗ್ಗೆ ಕೂಡ ಅನೇಕ ಟೀಕೆಗಳಿದ್ದಾವೆ. ಆ ಟೀಕೆಗಳನ್ನು ಕೂಡ ನೀವು ಓದಿಕೊಳ್ಬೇಕು. ಅದರಲ್ಲಿ ಬಹಳ ಮುಖ್ಯವಾದ ಟೀಕೆ ಯಾವುದು ಅಂತ ಹೇಳಿದ್ರೆ, it is a Eurocentric ಏನು ಫಿಲಾಸಫಿ, ಅದೊಂದು ಯುರೋಪಿನ ಯುರೋಪ್ ಕೇಂದ್ರಿತವಾದಂಥ ಫಿಲಾಸಫಿ. ಅದು ಅದು ಯುರೋಪ್ ಬಿಟ್ಟರೆ ಬೇರೆ ಯಾವ ದೇಶಕ್ಕೂ ಕೂಡ ಅನ್ವಯ ಆಗುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಒಂದು ದೇಶಕ್ಕೆ ಒಂದು ಭಾಷೆ, ಅದು ಅವರ ಸಿದ್ಧಾಂತ, ಅವರ ಮನಸ್ಥಿತಿ ಇರುವುದೇ ಹಾಗೆ. ಜರ್ಮನ್ ದೇಶ, ಜರ್ಮನಿಯಲ್ಲಿ ಜರ್ಮನ್ ಭಾಷೆ, ಅದು ಬಿಟ್ಟು ಎರಡನೇ ಭಾಷೆಯನ್ನು ಅವರು ಪರಿಗಣನೆ ಮಾಡೋದಿಲ್ಲ. ಬ ಇರಬಹುದು, ಆದರೆ ಅವರು ಎರಡನೇ ದರ್ಜೆಯ ನಾಗರಿಕರ ಆಗ್ತಾರೆ. ಫ್ರಾನ್ಸಿನಲ್ಲಿ ಫ್ರೆಂಚೇ ಪರಮಾಧಿಕಾರ, ಅದು ಬಿಟ್ಟು ಬೇರೆ ಯಾವ ಭಾಷೆ ಇದ್ರೂ ಕೂಡ ಅದಕ್ಕೆ ಎರಡನೇ ದರ್ಜೆ. ಇಂಗ್ಲೆಂಡಿನಲ್ಲಿ ಇಂಗ್ಲಿಷ್ ಬಿಟ್ಟು ಬೇರೆ ಯಾವ ಭಾಷೆ ಇದ್ರೂ ಕೂಡ ಎರಡನೇ ಎರಡನೇ ದರ್ಜೆ. ಹೀಗೆ ಒಂದು ಭಾಷೆ, ಒಂದು ಧರ್ಮ, ಒಂದು ರಿಲಿಜನ್, ಒಂದು ವ್ಯವಸ್ಥೆ, ಒಂದು ಆಚರಣೆ ಅಂತ ಹೇಳುವಂತ ವ್ಯವಸ್ಥೆ ಏನಿದೆ, ಪರಿಕಲ್ಪನೆ ಏನಿದೆ, ಅದು ಯುರೋಪಿನಲ್ಲಿದ್ದದ್ದು, ಅದು ಭಾರತದ್ದಲ್ಲ. ಭಾರತದ್ದು ಹೇಗೆ ಅಂತ ಹೇಳಿದ್ರೆ, ನಾವು ಎಲ್ಲರೂ ಬೇರೆ ಬೇರೆ ಯಾವುದೇ ಒಂದು ವೈವಿಧ್ಯಗಳಿದ್ರೂ ಕೂಡ ಎಲ್ಲರೂ ನಾವು ಸೇರಿ ಸಮಷ್ಟಿ ಅಂತ ಹೇಳಿದ್ದು ಅದಕ್ಕೆ, ಎಲ್ಲರೂ ಸೇರಿ ಬದುಕ್ತೇವೆ ಅಂತ ಹೇಳುವಂತ ಭಾವನೆ ಇದ್ದದ್ದು ಭಾರತದಲ್ಲಿ. ಹಾಗಾಗಿ ಬೆನೆಡಿಕ್ಟ್ನ ಆ ಒಂದು ಚಿಂತನೆ ಭಾರತಕ್ಕೆ ಅನ್ವಯ ಆಗುವುದಿಲ್ಲ. ಆದರೆ ನಮ್ಮಲ್ಲಿ ಬಹಳಷ್ಟು ಚಿಂತಕರು, ಟೆಕ್ಸ್ಟ್ ಬುಕ್ಗಳನ್ನು ಬರೆದವರು ಅಥವಾ ಬೇರೆ ಬೇರೆ ಚಿಂತನ ವಲಯಗಳಲ್ಲಿ ಗುರುತಿಸಿಕೊಂಡವರು, ಅವರು ಎಲ್ಲವೂ ಮಾಡಿದ ದೊಡ್ಡ ಒಂದು ಸಮಸ್ಯೆ, ದೊಡ್ಡ ಒಂದು ತಪ್ಪು ಏನು ಅಂತ ಹೇಳಿದ್ರೆ, ಭಾರತವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಹೊರಗಿನ ದೇಶಗಳ ವ್ಯಕ್ತಿಗಳು ಬರೆದಂತ ಪುಸ್ತಕಗಳನ್ನು ಓದಿದ್ದು. ಈಗಷ್ಟೇ ನಾವು ಬರ್ತಾ ಇರುವಾಗ ನಾವು ಮಾತಾಡ್ಕೊಂತ ಬಂದೆವು, ಒಬ್ಬ ವಿದೇಶಿಯನ ಹೆಸರು ಇದ್ರೆ ಪುಸ್ತಕದಲ್ಲಿ ಆ ಪುಸ್ತಕ ಹೆಚ್ಚು ಸೇಲ್ ಆಗುತ್ತೆ. ಆದ್ರೆ ಅದೇ ವಿಚಾರವನ್ನು ಯಾವುದೋ ಭಾರತೀಯ ಬರೆದ್ರೆ ಆ ಪುಸ್ತಕ ಸೇಲ್ ಆಗೋದಿಲ್ಲ. ಅಂದ್ರೆ ನಮ್ಮಲ್ಲಿ ಮನಸ್ಸಿನಲ್ಲಿ ಕೂತು ಬಿಟ್ಟಿದೆ, ಅವರು ಯಾರೋ ಬಂದು ನಮಗೆ ಉಪದೇಶ ಕೊಡ್ತಾರೆ, ಅದನ್ನು ನಾವು ಕೇಳಿ ಅನುಸರಿಸಬೇಕು. ಯಾರೋ ಒಬ್ಬ ಹೊರಗಿನವನ ನಮಗೆ ಜ್ಞಾನವನ್ನು ಕೊಡ್ತಾನೆ, ನಮ್ಮ ಜ್ಞಾನ ನಮ್ಗೆ ಸಾಕಾಗೋದಿಲ್ಲ. ಇದೊಂದು ಭಾವನೆ ನಮ್ಮಲ್ಲಿ ಕೂತು ಬಿಟ್ಟಿರೋದ್ರಿಂದ ಹೊರಗಿನ ಸಿದ್ಧಾಂತಗಳನ್ನು ಓದಿಕೊಂಡು ಭಾರತವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಿದರು. ಕಾರ್ಲ್ ಮಾರ್ಕ್ಸ್ ಅಂತ ಅನ್ನುವ ಚಿಂತಕ ಅವನು ಭಾರತಕ್ಕೆ ಬರದೇನೆ ಭಾರತದ ಬಗ್ಗೆ ಒಂದು ಪುಸ್ತಕವನ್ನೇ ಬರೆದ. ನಮ್ಮ ಇವತ್ತಿನ ವಿಶ್ವವಿದ್ಯಾಲಯಗಳಲ್ಲಿ ಅದಕ್ಕೆ ಅವರು ಹೇಳಿದರು, ಸ್ವತಂತ್ರ ಚಿಂತನೆ ಯಾಕೆ ಹುಟ್ಟುತ್ತಾ ಇಲ್ಲ ನಮ್ಮಲ್ಲಿ? ಯಾಕೆ ಅಂತ ಹೇಳಿದ್ರೆ ವಿಶ್ವವಿದ್ಯಾಲಯಗಳಲ್ಲಿ ಸ್ವತಂತ್ರ ಚಿಂತನೆಗೆ ಅವಕಾಶನೇ ಇಲ್ಲ. ಯಾಕಂದ್ರೆ ವಿಶ್ವವಿದ್ಯಾಲಯಗಳ ಕಪಾಟುಗಳಲ್ಲಿ ಇರುವಂತದ್ದೆಲ್ಲವೂ ಕೂಡ ಪಾಶ್ಚಾತ್ಯ ಚಿಂತನೆಯ ಪುಸ್ತಕಗಳು, ಪಾಶ್ಚಾತ್ಯ ಲೇಖಕರು ಬರೆದಿರುವಂತಹ ಪುಸ್ತಕಗಳು. ಭಾರತದ ಬಗ್ಗೆ, ನನ್ನ ಧರ್ಮ ಏನು ಅನ್ನೋದ್ರ ಬಗ್ಗೆ ನಾನು ಓದ್ಕೊಳ್ಬೇಕಾದ್ರೆ ನಾನು ಯಾವುದೋ ಪಾಶ್ಚಾತ್ಯ ವಿದ್ವಾಂಸ ಬರೆದಿರುವಂತಹ ಪುಸ್ತಕವನ್ನು ಓದ್ತೇನೆ. ಎ ಕೆ ರಾಮಾನುಜನವರ ಒಂದು ಕಥೆನೇ ಇದೆ, ಶ್ರಾದ್ದದ ಬಗ್ಗೆ ತಿಳ್ಕೊ ತಿಳಿದುಕೊಳ್ಳೋದಕ್ಕೆ ಆತ ಯಾವುದೋ ಒಂದು ವಿದೇಶಿ ಪಂಡಿತ ಬರೆದಂತ ಒಂದು ಪುಸ್ತಕವನ್ನು ಓದ್ಕೊಂಡು, ಓ ಶ್ರಾದ್ದ ಅಂದ್ರೆ ಹೀಗೆಲ್ಲ ಇರುತ್ತ ಅಂತ ಅವನು ಅರ್ಥ ಮಾಡಿಕೊಳ್ತಾನೆ. ಅವನ ಮನೆಯಲ್ಲಿ ಶ್ರಾದ್ದ ಆಗ್ತಾ ಇರುತ್ತೆ, ಆದ್ರೆ ಅರ್ಥ ಮಾಡಿಕೊಳ್ಳೋದಕ್ಕೆ ವಿದೇಶಿ ಪುಸ್ತಕವನ್ನು ಓದಿಕೊಂಡು ಅದನ್ನ ಅರ್ಥ ಮಾಡಿಕೊಳ್ತಾನೆ. ಈ ರೀತಿಯ ಸಮಸ್ಯೆ ನಮ್ಮಲ್ಲಿ ಇರುವುದರಿಂದ ನ್ಯಾಷನಲಿಸಂ ಮತ್ತು ರಾಷ್ಟ್ರೀಯತೆ ಎರಡೂ ಒಂದೇ ಅನ್ನುವ ಒಂದು ಭ್ರಮೆ ನಮ್ಮಲ್ಲಿ ಹುಟ್ಟಿದೆ. ನ್ಯಾಷನಲಿಸಂ ಬೇರೆ, ರಾಷ್ಟ್ರೀಯತೆ ಬೇರೆ. ನ್ಯಾಷನಲಿಸಂ ಅನ್ನೋದು ಬೆನೆಡಿಕ್ಟ್ ಆಂಡರ್ಸನ್ ಬರೆದಿರುವಂತಹ ಪುಸ್ತಕದ ಪ್ರತಿಪಾದನೆ ಏನಿದೆ ಅದು ಯುರೋಪ್ ದೇಶಗಳಿಗೆ ಅದು ಅನ್ವಯ ಆಗುತ್ತೆ. ಅಲ್ಲಿ ಅವರಿಗೆ ನಮ್ಮ ದೇಶ ಅನ್ನೋ ಒಂದು ಭ್ರಮೆ ಇದೆ, ನಮ್ಮ ದೇಶದವರು ಮಾತ್ರ ಸರಿ, ಅವರು ಮಾತ್ರ ಶುದ್ಧ ರಕ್ತ, ಮಿಕ್ಕವರನ್ನೆಲ್ಲ ಸಾಯಿಸಬೇಕು, ರಕ್ತಪಾತ ಮಾಡಬೇಕು ಅನ್ನುವ ಭಾವನೆ ಇದ್ದಿರಬಹುದು. ಆದರೆ ಆ ಒಂದು ಕಲ್ಪನೆಯನ್ನ ಭಾರತದ ರಾಷ್ಟ್ರೀಯತೆಗೆ ತಂದು ಕೂರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಭಾರತದಲ್ಲಿ ರಾಷ್ಟ್ರ ಅನ್ನುವ ಪರಿಕಲ್ಪನೆ, ಸ್ವರಾಜ್ಯ ಅನ್ನುವ ಪರಿಕ ಸ್ವರಾಜ್ಯ ಅನ್ನುವ ಶಬ್ದ ವೇದಕ ವೇದದಲ್ಲಿ ಬರುತ್ತೆ, ಋಗ್ವೇದದಲ್ಲೇ ಬರ್ತದೆ ಸ್ವರಾಜ್ಯ ಅನ್ನುವ ಶಬ್ದ.
ರಾಷ್ಟ್ರ ಗೀತೆ, ಯಜುರ್ವೇದದಲ್ಲಿ ರಾಷ್ಟ್ರ ಗೀತೆ ಬರುತ್ತೆ. ಈ ದೇಶದ ಎಲ್ಲ ಕ್ಷತ್ರಿಯರು ಹಾಡಬೇಕಾದಂತ ಒಂದು ಗೀತೆಯನ್ನ ಕೂಡ ನಾವು ಯಜುರ್ವೇದದಲ್ಲಿ ನೋಡ್ತೇವೆ. ಮತ್ತು ಇಲ್ಲಿ ಈಗಾಗಲೇ ಅವರು ಹೇಳಿದ್ರು, ದೇಶ ಮತ್ತು ರಾಷ್ಟ್ರ ಇದರ ಬಗ್ಗೆ ನಾವು ಬಹಳ ಸ್ಪಷ್ಟವಾದ ಒಂದು ಅರ್ಥವನ್ನ ಮಾಡಿಕೊಂಡ್ರೆ ನಮಗೆ ಈ ಕನ್ಫ್ಯೂಷನ್ಗಳು ಬಹಳಷ್ಟು ಮಟ್ಟಿಗೆ ಕಡಿಮೆ ಆಗ್ತವೆ. ದೇಶ ಅಂತ ಹೇಳುವಂಥದ್ದು ಇವತ್ತು ನಾವೇನು ಪಾರಿಭಾಷಿಕ ಭಾಷೆಯಲ್ಲಿ ನಾವು ಸ್ಟೇಟ್ ಅಂತ ಹೇಳ್ತೇವೆ, ಅದು ಉದಾಹರಣೆಗೆ ಆ ದೇಶದ ಒಳಗೆ ಒಂದು ಸರ್ಕಾರ ಬೇಕು, ಅದಕ್ಕೆ ಒಂದು ಒಂದಷ್ಟು ನಾಗರಿಕರು ಬೇಕು, ಒಂದಷ್ಟು ಪ್ರಜೆಗಳು ಬೇಕು, ಅವರು ಆ ಸರ್ಕಾರವನ್ನು ಒಪ್ಪಿಕೊಂಡಿರಬೇಕು, ಸರ್ಕಾರ ಒಂದು ಕಾನೂನನ್ನು ಮಾಡಬೇಕು, ಆ ಕಾನೂನನ್ನು ಅವರೆಲ್ಲರೂ ಪಾಲನೆ ಮಾಡಬೇಕು, ಅದಕ್ಕೊಂದು ಗಡಿ ಇರಬೇಕು, ಈ ಎಲ್ಲ ಇರುವಂತದ್ದು ಒಂದು ದೇಶ. ಆದರೆ ರಾಷ್ಟ್ರ ಅಂತ ಹೇಳುವಂಥದ್ದು ಅದು ಮನುಷ್ಯರ ಭಾವನೆಗಳಲ್ಲಿ ಕೂತಿರುವಂಥದ್ದು, ಅದಕ್ಕೆ ಗಡಿ ಇಲ್ಲ. ಆಗ್ಲೇ ಹೇಳಿದ್ರು, ಹಕ್ಕಿ ವಾಘಾ ಬಾರ್ಡರ್ ಅಲ್ಲಿ ಈ ಕಡೆಯಿಂದ ಆ ಕಡೆ ಹಾರಬಹುದು, ಅದಕ್ಕೆ ಗಡಿಗಳಿಲ್ಲ. ಅದಕ್ಕೆ ಏನು ಅಂತ ಹೇಳಿದ್ರೆ ತನ್ನ ತನಗೆ ಹಾರಬಹುದಾದ ವ್ಯವಸ್ಥೆ ಇದೆಯಾ, ತನಗೆ ಪೂರಕವಾದ ವಾತಾವರಣ ಇದೆಯಾ ಅನ್ನೋದನ್ನು ಮಾತ್ರ ಅದು ನೋಡುತ್ತೆ. ರಾಷ್ಟ್ರ ಅಂತ ಹೇಳುವಂಥದ್ದು ಇರುವುದು ಹಾಗೆ. ಉದಾಹರಣೆಗೆ ಒಂದು ದೇಶ ಎರಡು ರಾಷ್ಟ್ರ. ನಾವೇನಾದ್ರೂ ಯೋಚನೆ ಮಾಡುವುದಾದ್ರೆ ಜಗತ್ತಿನಲ್ಲಿ ಬೇಕಾದಷ್ಟು ಉದಾಹರಣೆಗಳು ಸಿಗ್ತವೆ. ನಮ್ಮ ಕಣ್ಣ ಮುಂದೆ ನೋಡುವಂತ ಉದಾಹರಣೆ ಚೀನಾ ಮತ್ತು ಟಿಬೆಟ್. ಚೀನಾ ಬಲಾತ್ಕಾರವಾಗಿ ಟಿಬೆಟ್ ಅನ್ನು ತನ್ನ ದೇಶದ ಒಳಗೆ ಸೇರಿಸಿಕೊಂಡಿದೆ. ಇವತ್ತು ಟಿಬೆಟಿಗೆ ತನ್ನದೇ ಆದಂತ ಬೇರೆ ಗಡಿ ಇಲ್ಲ, ಪ್ರತ್ಯೇಕ ಗಡಿ ಇಲ್ಲ, ಅದಕ್ಕೆ ಪ್ರತ್ಯೇಕ ಸರ್ಕಾರ ಇಲ್ಲ, ಪ್ರತ್ಯೇಕ ಕಾನೂನು ಇಲ್ಲ, ಪ್ರತ್ಯೇಕ ಪ್ರಜೆಗಳು ಇಲ್ಲ. ಅವರು ಚೈನೀಸ್, ಅವ್ರನ್ನ ಚೈನೀಸ್ ಅಂತಲೇ ಗುರುತು ಗುರುತಿ ಗುರುತು ಮಾಡುವಂಥದ್ದು. ಅವರ ಆಧಾರ್ ಕಾರ್ಡ್ ಅಲ್ಲಿ ಅವರು ಚೈನೀಸ್ ಅಂತಲೇ ಗುರುತು ಹೇಳ್ತಾರೆ, ಅವರು ಟಿಬೆಟಿಯನ್ ಅಂತ ಹೇಳೋದಿಲ್ಲ. ಆದ್ರೆ ಟಿಬೆಟನ್ನರು ತಾವು ತಮ್ಮನ್ನು ತಾವು ಚೀನಾದವರು ಅಂತ ಒಪ್ಪಿಕೊಳ್ತಾರ? ಖಂಡಿತವಾಗಿ ಒಪ್ಪಿಕೊಳ್ಳುವುದಿಲ್ಲ. ನಾವು ಟಿಬೆಟನ್ನರು ಅಂತಲೇ ಅವರು ಹೇಳ್ತಾರೆ. ತಮಗೆ ಪ್ರತ್ಯೇಕ ಅಸ್ತಿತ್ವ ಇದೆ ಅನ್ನೋದನ್ನು ಅವರು ಉಳಿಸಿಕೊಳ್ತಾರೆ. ಅಂದ್ರೆ ಅವರೊಂದು ಪ್ರತ್ಯೇಕ ರಾಷ್ಟ್ರವಾಗಿ ಚೀನಾ ದೇಶದ ಒಳಗೆ ಅವರು ತಮ್ಮ ಅಸ್ತಿತ್ವವನ್ನು ಕಂಡುಕೊಂಡಿದ್ದಾರೆ. ಒಂದು ದೇಶ, ಆದ್ರೆ ಅದರ ಒಳಗಡೆ ಎರಡು ರಾಷ್ಟ್ರಗಳಿದ್ದಾವೆ. ಹಾಗೇನೆ ಒಂದು ರಾಷ್ಟ್ರ ಎರಡು ದೇಶಗಳಿರುವಂತ ವ್ಯವಸ್ಥೆ ಕೂಡ ಈ ಜಗತ್ತಿನಲ್ಲಿ ಇರಬಹುದು. ಉದಾಹರಣೆಗೆ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ. ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾವನ್ನು ನೀವು ತೆಗೆದುಕೊಂಡ್ರೆ ಆ ಎರಡೂ ದೇಶಗಳಲ್ಲಿ ಇರುವವರು ಒಂದೇ ಮನಸ್ಥಿತಿಯ ಜನಗಳು. ಆಸ್ಟ್ರೇಲಿಯಾದವರು ಕೂಡ ರಾಣಿಯನ್ನು ಒಪ್ಪಿಕೊಳ್ತಾರೆ, ಲಂಡನ್ನ ಜಾಕ್ ಧ್ವಜವನ್ನು ಒಪ್ಪಿಕೊಳ್ತಾರೆ, ಲಂಡನ್ನ ಇಂಗ್ಲೆಂಡ್ನ ರಾಷ್ಟ್ರ ಗೀತೆಯನ್ನು ಒಪ್ಪಿಕೊಳ್ತಾರೆ, ಅವರ ಕಾನೂನನ್ನು ಒಪ್ಪಿಕೊಳ್ತಾರೆ, ತಾವು ಬ್ರಿಟಿಷರು ಅಂತ ಹೆಮ್ಮೆಯಿಂದ ಹೇಳಿಕೊಳ್ತಾರೆ. ಅವರ ಮನಸ್ಥಿತಿ ಇರುವುದು ಬ್ರಿಟಿಷ್ ಮನಸ್ಥಿತಿ, ಆದ್ರೆ ಅವರು ಬದುಕ್ತಾ ಇರುವಂತದ್ದು ಆಸ್ಟ್ರೇಲಿಯಾ ದೇಶದಲ್ಲಿ. ಅದಕ್ಕೆ ಸಪರೇಟ್ ಆದ ಸರ್ಕಾರ ಇದೆ, ಸಪರೇಟ್ ಆದ ಕಾನೂನು ಇದೆ, ಸಪರೇಟ್ ಆದ ಸಂವಿಧಾನ ಇದೆ. ಅವರನ್ನು ಆಸ್ಟ್ರೇಲಿಯನ್ನರು ಅಂತ ಹೇಳ್ತಾರೆ ಪ್ರಜೆಗಳ ಪಟ್ಟಿಯಲ್ಲಿ ಗುರುತಿಸುವಾಗ. ಹಾ ಆದ್ರೂ ಕೂಡ ಅವರು ಒಂದೇ ರಾಷ್ಟ್ರವಾಗಿ ತಮ್ಮನ್ನು ಗುರುತಿಸಿಕೊಳ್ತಾರೆ. ಎರಡು ದೇಶಗಳು ಅದು, ಆದ್ರೆ ಒಂದೇ ರಾಷ್ಟ್ರ. ಹೀಗೆ ಅದೇ ರೀತಿಯಲ್ಲಿ ಪ್ರತ್ಯೇಕವಾಗಿ ನಿಲ್ಲುವಂತ ರಾಷ್ಟ್ರಗಳು, ಉದಾಹರಣೆಗೆ ನಾವಿಬ್ಬರು ಬೇರೆ ರಾಷ್ಟ್ರಗಳು ಅಂತ ಹೇಳಿದ ವ್ಯಕ್ತಿಗಳು ತಮ್ಮನ್ನ ಎರಡು ದೇಶಗಳಾಗಿ ವಿಂಗಡಿಸಿಕೊಂಡದ್ದು ಕೂಡ ನಮ್ಮ ಕಣ್ಣ ಮುಂದೆಯೇ ಇದೆ.
ಪಾಕಿಸ್ತಾನ ಆಯಿತು. ಪಾಕಿಸ್ತಾನ ಆದಾಗ ಪಾಕಿಸ್ತಾನವನ್ನ ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಅಂತ ಎರಡು ಭಾಗ ಮಾಡಿದ್ರು. ನಲವತ್ತೇಳರಲ್ಲಿ ಅದು ಬಾಂಗ್ಲಾದೇಶ ಆಗಿರ್ಲಿಲ್ಲ, ಅದು ಪೂರ್ವ ಪಾಕಿಸ್ತಾನ ಆಗಿತ್ತು. ಒಂದೇ ದೇಶದ ಎರಡು ಭಾಗಗಳು ಎರಡು ಪ್ರಾಂತ್ಯಗಳಲ್ಲಿ, ಎರಡು ಭೌಗೋಳಿಕ ನೆಲೆಗಳಲ್ಲಿ ಇತ್ತು. ಆದ್ರೆ ಯಾವತ್ತೂ ಕೂಡ ಬಂಗಾಲದಲ್ಲಿದ್ದವರು ತಮ್ಮನ್ನ ಪಾಕಿಸ್ತಾನಿಗಳು ಅಂತ ಯಾವತ್ತೂ ಕರೆಸಿಕೊಳ್ಳಿಲ್ಲ. ಇಲ್ಲ, ನಮಗೆ ನಮ್ಮ ಭಾಷೆ ಬಾಂಗ್ಲಾ, ಬಂಗಾಳದ ಬಾಂಗ್ಲಾ ಭಾಷೆ ಬೇಕು, ನಮಗೆ ನಮ್ಮ ಏನು ಒಂದು ಚಿಂತನೆ ಇರಬಹುದು, ಜೀವನ ಪದ್ಧತಿ ಇರಬಹುದು, ಎಲ್ಲವೂ ಕೂಡ ಪ್ರತ್ಯೇಕ, ಅದು ಪೂರ್ವ ಪಶ್ಚಿಮ ಪಾಕಿಸ್ತಾನದವರ ಜೊತೆ ಹೋಗೋದಿಲ್ಲ, ಹೊಂದಿಕೆ ಆಗೋದಿಲ್ಲ ಅಂತ ಹೇಳಿ ಅದನ್ನೇ ಒಂದು ಆಂದೋಲನವನ್ನಾಗಿ ಮಾಡಿ, ಭಾಷಾ ಆಂದೋಲನ ಶುರು ಮಾಡಿ ಕೊನೆಗೆ ಅವರು ತಮ್ಮನ್ನ ತಾವು ಬೇರೆ ದೇಶವಾಗಿ ಗುರುತಿಸಿಕೊಂಡ್ರು. ಅಂದ್ರೆ ಎರಡು ರಾಷ್ಟ್ರಗಳು ಎಲ್ಲಿ ಇರ್ತಾವೋ ಅಲ್ಲಿ ಅವರು ಒಂದಲ್ಲ ಒಂದು ಕಾಲಕ್ಕೆ ಅವರು ಎರಡು ದೇಶಗಳಾಗಿ ಒಡೆಯುವಂತ ಒಂದು ಸಾಧ್ಯತೆ ಇದ್ದೇ ಇದೆ. ಅವರು ಒಟ್ಟಾಗಿ ನಿಲ್ಲುವಂತ ಸಾಧ್ಯತೆ ಬಹಳ ಕಡಿಮೆ. ಹಾಗಾಗಿ ಈ ಒಂದು ರಾಷ್ಟ್ರೀಯತೆಯ ಪರಿಕಲ್ಪನೆಯ ಬಗ್ಗೆ ನಾವು ಮಾತಾಡುವಾಗ ನಾವು ನ್ಯಾಷನಲಿಸಂ ಮತ್ತು ರಾಷ್ಟ್ರೀಯತೆ ಎರಡೂ ಬೇರೆ ಬೇರೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಅರ್ಥ ಮಾಡಿಕೊಂಡದ್ದೇ ಆದರೆ ನಮಗೆ ಪ್ರಾದೇಶಿಕತೆ ಮತ್ತು ರಾಷ್ಟ್ರೀಯತೆಯ ಮಧ್ಯದ ಸಮಸ್ಯೆ ಅದು ಉದ್ಭವ ಆಗಲಿಕ್ಕೆ ಸಾಧ್ಯ ಇಲ್ಲ. ಆಗ್ಲೇ ಹೇಳಿದ ಹಾಗೆ ಎರಡು ರೀತಿಯ ಸಂಗತಿಗಳಿದ್ದಾವೆ, ಒಂದು ಬಿಡಿಸಿ ನೋಡುವ, ಇನ್ನೊಂದು ಕೂಡಿಸಿ ನೋಡುವ. ಈ ಬಿಡಿಸಿ ನೋಡುವ ವ್ಯವಸ್ಥೆಗಳು, ಬಿಡಿಸಿ ನೋಡುವ ಏನು ಆ ಒಂದು ಕುತಂತ್ರಗಳು ಅದು ಯಾವ ಕಡೆಯಿಂದ ಬರ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡ್ರೆ ಅವರು ಯಾವತ್ತೂ ಬಿಡಿಸುವುದನ್ನು ನಿಲ್ಲಿಸುವುದಿಲ್ಲ, ವಿದಳನವನ್ನು ನಿಲ್ ನಿಲ್ಲಿಸುವುದೇ ಇಲ್ಲ. ಅವರು ಉತ್ತರ ಭಾರತ, ದಕ್ಷಿಣ ಭಾರತ ಅಂತ ಮಾಡ್ತಾರೆ. ದಕ್ಷಿಣ ಭಾರತದಲ್ಲಿ ಮತ್ತೆ ಆರ್ಯ ಅಥವಾ ಕರ್ನಾಟಕ, ತಮಿಳುನಾಡು ಅಂತ ಮಾಡ್ತಾರೆ. ಕರ್ನಾಟಕವನ್ನು ತಗೊಂಡ್ಮೇಲೆ ಮತ್ತೆ ಕರ್ನಾಟಕ, ಕನ್ನಡ, ತುಳು, ಕೊಂಕಣಿ ಅಂತ ಮಾಡ್ತಾರೆ. ಮತ್ತೆ ತುಳುವಿನಲ್ಲಿ ಮತ್ತೆ ತಿರ್ಗಾ ಎರಡು ವಿಭಾಗ ಮಾಡ್ಬೋದು. ಹೀಗೆ ವಿದಳನವನ್ನ ಮಾಡಿಕೊಂಡು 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 ಜನರನ್ನ, ಸಮಾಜವನ್ನು ಒಡೆಯುವಂಥದ್ದೇ ತಮ್ಮ ಮುಖ್ಯ ಗುರಿಯಾಗಿ ಮಾಡಿಕೊಂಡಿರುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಈ ಪ್ರಾದೇಶಿಕತೆಯ ಒಂದು ಚಿಂತನೆ ಅದು ರಾಷ್ಟ್ರೀಯತೆ ಜೊತೆ ನಿಲ್ಲ ನಿಲ್ಲದೆ ಹೋದ್ರೆ, ನಾನೇ ಬೇರೆ ಅಂತ ಹೇಳ್ತಾ ಹೋದ್ರೆ ಅದು ಖಂಡಿತವಾಗಿಯೂ ಈ ದೇಶಕ್ಕೆ, ಈ ಸಮಾಜಕ್ಕೆ ಅದು ಒಳ್ಳೆಯದಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಮತ್ತು ಪ್ರಾದೇಶಿಕತೆಯ ಪ್ರತ್ಯೇಕತೆಯ ವಾದ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಾವು ಅದನ್ನು ತಡೆ ಹಿಡಿಯುವಂತ ಕೆಲಸವನ್ನು ಬಹಳ ವ್ಯವಸ್ಥಿತವಾಗಿ ಮಾಡಬೇಕಾಗುತ್ತೆ. ಪ್ರಾದೇಶಿಕತೆ ಒಳ್ಳೆಯದು ಯಾವಾಗ ಅದಕ್ಕೆ ತನ್ನದೇ ಆದ ಅಸ್ತಿತ್ವ ಇದೆ, ಆದರೆ ಆ ಅಸ್ತಿತ್ವ ರಾಷ್ಟ್ರೀಯತೆಯಿಂದ ಬೇರೆಯಾದದ್ದಲ್ಲ. ಅದಕ್ಕೆ ಒಂದು ತನ್ನದೇ ಆದಂಥ ಒಂದು ಒಂದು ವಿಶೇಷತೆ ಇದೆ, ಆದರೆ ಅದು ರಾಷ್ಟ್ರೀಯತೆಯಿಂದ ಬೇರೆ ಆದದ್ದಲ್ಲ. ರಾಷ್ಟ್ರೀಯತೆಯ ಜೊತೆ ಜೊತೆಗೇ ಇರುವಂತಹ ಅಸ್ತಿತ್ವ ಇದ್ದಾಗ ಮಾತ್ರ ಪ್ರಾದೇಶಿಕತೆ ಉಳಿತದೆ. ಪ್ರಾದೇಶಿಕತೆಯನ್ನು ಉಳಿಸಿಕೊಳ್ಳುವುದು ಕೂಡ ಬಹಳ ಮುಖ್ಯವೇ. ಈಗ ಎಲ್ಲವೂ ಒಂದೇ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ನಾವೆಲ್ಲ ಎಲ್ಲ ಏನು ಗದ್ದೆಯಲ್ಲಿ ಒಂದೇ ರೀತಿಯ ಬೆಳೆಯನ್ನು ಬೆಳೆಯೋದಕ್ಕಾಗೋದಿಲ್ಲ. ಅಲ್ಲಿ ಭತ್ತವೂ ಬರಬೇಕು, ರಾಗಿಯೂ ಬರಬೇಕು, ಬೇಳೆಯೂ ಬರಬೇಕು, ಎಲ್ಲವೂ ಬರಬೇಕು, ಕಾಳು ಬರಬೇಕು, ಎಲ್ಲವೂ ಬರಬೇಕು. ಆದ್ರೆ ಆ ಗದ್ದೆಯನ್ನು ನಾವು ಡಿವೈಡ್ ಮಾಡಿಕೊಂಡು ಮತ್ತೆ ಮತ್ತೆ ಡಿವೈಡ್ ಮಾಡಿಕೊಂಡು ಅಲ್ಲಿ ನಾವು ಪ್ರತ್ಯೇಕತೆಯನ್ನ ಹುಟ್ಟಾ ಹುಟ್ಟಿಸ್ತಾ ಹೋದ್ರೆ ಅದು ಬಹಳ ದೊಡ್ಡ ಅಪಾಯವನ್ನ ತರಬಹುದು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಭಾರತದ ರಾಷ್ಟ್ರೀಯತೆ ಅನ್ನೋ ಅಂತ ಹೇಳುವಂಥದ್ದು ಅದು ಯುರೋಪಿನ ನ್ಯಾಷನಲಿಸಂ ಅಲ್ಲ.
ಮತ್ತು ಈ ನ್ಯಾಷನಲಿಸಂನ ವಾದವನ್ನ ಮುಂದೆ ಇಡುವವರು, ನ್ಯಾಷನಲಿಸಂ ಕೆಟ್ಟದು ಅಂತ ಹೇಳುವವರು, ಅವರು ಕೆಲವು ವಾದಗಳನ್ನ, ಚಿಂತನೆಗಳನ್ನ ನಿಮ್ಮ ಮುಂದೆ ಇಡ್ತಾರೆ ಮತ್ತು ಅದು ಬಹಳ ಕನ್ವಿನ್ಸಿಂಗ್ ಆಗಿರ್ತದೆ. ಉದಾಹರಣೆಗೆ, ಆರ್ಯರು ಹೊರಗಿನಿಂದ ಬಂದರು ಬಂದರು ಇಲ್ಲಿ ಮೂಲ ನಿವಾಸಿಗಳನ್ನ ಬಡಿದ್ರು, ಅವರನ್ನು ಓಡಿಸಿದ್ರು, ಹಾಗಾಗಿ ಅವರು ಬೇರೆ ಇವರು ಬೇರೆ. ಚಿಂತನೆ ಮೇಲ್ನೋಟಕ್ಕೆ ಬಹಳ ಕನ್ವಿನ್ಸಿಂಗ್ ಆಗಿದೆ, ಆದರೆ ಆರ್ಯ ದ್ರಾವಿಡ ವಾದವೇ ಇವತ್ತು ಬಿದ್ದು ಹೋಗಿದೆ. ಅದೇ ರೀತಿಯಲ್ಲಿ ಸಿಂಧೂ ನಾಗರಿಕತೆ ಮತ್ತು ವೈದಿಕ ಸಂಸ್ಕೃತಿ ನಮ್ಮ ಇವತ್ತಿನ ಟೆಕ್ಸ್ಟ್ ಬುಕ್ಗಳಲ್ಲೂ ಕೂಡ ಇದೆ. ಮತ್ತೆ ಪರಿಷ್ಕರಣೆ ಮಾಡಿ ಹೊಸ ಟೆಕ್ಸ್ಟ್ ಬುಕ್ ಅನ್ನು ಈಗ ಮುಂದಿನ ವರ್ಷದಿಂದ ಓದಿಸ್ತಾರೆ. ಅದರಲ್ಲಿ ಕೂಡ ಮತ್ತೆ ಅದೇ ಹಳೆ ತಪ್ಪನ್ನು ನಾವು ಮಾಡ್ತಾ ಇದ್ದೇವೆ. ಏನಂತ ಹೇಳಿದ್ರೆ, ಸಿಂಧೂ ನಾಗರಿಕತೆ ಅನ್ನೋದಿತ್ತು, ಆ ನಾಗರಿಕತೆಯನ್ನ ವೈದಿಕರು ಬಂದು ಅಳಿಸಿ ಹಾಕಿದ್ರು, ನಾಶ ಮಾಡಿದ್ರು, ಅದರ ಮೇಲೆ ತಮ್ಮ ವೈದಿಕ ಸಂಸ್ಕೃತಿಯನ್ನ ಹೇರಿದ್ರು. ಸಂಪೂರ್ಣವಾಗಿ ನಿರಾಧಾರ ಆಗಿರುವಂತ, ಸುಳ್ಳಾಗಿರುವಂತ ಸಂಗತಿ ಇದು. ವೈದಿಕ ಸಂಸ್ಕೃತಿಗೂ ಸಿಂಧೂ ಸರಸ್ವತಿ ಸಂಸ್ಕೃತಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಸಿಂಧೂ ಸಂಸ್ಕೃತಿ ಅಥವಾ ಸಿಂಧೂ ನಾಗರಿಕತೆ ಅಂತ ನಾವೇನು ಹೇಳ್ತೇವೆ, ಎಕ್ಸ್ಕವೇಷನ್ ಮಾಡಿ ಉತ್ಖನನ ಮಾಡಿ ತೆಗೆದು ತೋರಿಸಿರುವಂತಹ ಪುರಾವೆಗಳು ಏನಿದ್ದಾವೆ ಇದೆಲ್ಲವೂ ಕೂಡ ವೈದಿಕ ಸಂಸ್ಕೃತಿಯದ್ದೇ. ವೈದಿಕ ಅಂತ ಹೇಳಿದ್ರೆ ನಾವು ಕೇವಲ ಕೇವಲ ವೇದಗಳನ್ನು ಬರೆದದ್ದು ಅಂತ ಹೇಳ್ತಾ ಇಲ್ಲ, ವೈದಿಕ ಕಾಲದ ಅಂದ್ರೆ ಒಟ್ಟಾರೆಯಾಗಿ ಭಾರತೀಯವಾದ ಸಂಸ್ಕೃತಿಯದ್ದೇ. ಹಾಗಾಗಿ ಅಲ್ಲಿ ನಾವು ಒಡೆಯೋದನ್ನ ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ವೈದಿಕ ಅವೈದಿಕ, ಇದು ವೈದಿಕ ಇದು ಅವೈದಿಕ. ನೋಡಿ, ಇದು ವೇದ ವೇದ ಮಂತ್ರಗಳನ್ನು ಹೇಳುವವರದ್ದು ಕೆಲಸ, ಇದು ವೇದ ಮಂತ್ರಗಳನ್ನು ಹೇಳದೇ ಇರುವವರದ್ದು ಈ ಈ ಕೆಲಸ ಅಂತ ಹೇಳಿ ಎರಡು ಕೆಲಸಗಳನ್ನು ಬೇರೆ ಬೇರೆ ಮಾಡುವ, ಎರಡು ಚಿಂತನೆಗಳನ್ನು ಬೇರೆ ಬೇರೆ ಮಾಡಿ ಹೇಳುವಂತಹ ವಿಚಾರಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಬ್ರಾಹ್ಮಣ ಶೂದ್ರ ಚಿಂತನೆ ಇವತ್ತು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಅವರು ಇವರನ್ನ ತುಳಿದ್ರು, ಇವರು ಅವರನ್ನ ಹೊಡೆದ್ರು, ಈ ರೀತಿಯ ಭಾವನೆಗಳು, ಈ ರೀತಿಯ ಸಿದ್ಧಾಂತಗಳು. ಆಮೇಲೆ ಭಾಷೆಗಳನ್ನ ಇಟ್ಟುಕೊಂಡು ಅವರು ಸಂಸ್ಕೃತ ಮಾತಾಡಿದ್ರು, ಸಂಸ್ಕೃತದಲ್ಲೇ ಎಲ್ಲ ತಮ್ಮ ಜ್ಞಾನವನ್ನ ಹುದುಗಿಸಿಟ್ರು, ಅಡಗಿಸಿಟ್ರು, ಅವರು ಮಿಕ್ಕವರಿಗೆ ಕೊಡ್ಲಿಲ್ಲ. ಹಾಗಾಗಿ ಸಂಸ್ಕೃತ ಬೇರೆ, ಉಳಿದ ಎಲ್ಲ ಭಾರತೀಯ ಭಾಷೆಗಳು ಬೇರೆ, ಈ ರೀತಿ ಭಾಷೆಯ ಹೆಸರಿನಲ್ಲಿ ಒಡೆಯುವಂಥದ್ದು. ಮತ್ತು ಇದೆಲ್ಲವನ್ನೂ ಕೂಡ ಪ್ರಾದೇಶಿಕತೆಯ ಒಂದು ಪರಿಕಲ್ಪನೆಯನ್ನು ಮುಂದಿಟ್ಟುಕೊಂಡು ಇದೆಲ್ಲ ಈ ವಿಭಜಕ ಕುತಂತ್ರಗಳನ್ನು ಹೆಣಿತಾ ಹೋಗ್ತಾ ಇರುವಂಥದ್ದು. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಭಾರತದಲ್ಲಿ ವೈದಿಕ ಅವೈದಿಕ ಅನ್ನೋದಿಲ್ಲ. ವೈದಿಕ ಸಂಸ್ಕೃತಿ ಅಂತ ನಾವೇನ್ ಹೇಳ್ತೇವೆ, ವೇದ ವಾಂಗ್ಮಯ ಅಂತ ಏನ್ ಹೇಳ್ತೇವೆ, ಅದರ ಒಳಗಡೆ ಇರುವ ಇರುವಷ್ಟು ಜನಪದ ಬೇರೆ ಎಲ್ಲೂ ನಮಗೆ ಜಗತ್ತಿನಲ್ಲಿ ಸಿಗ್ಲಿಕ್ಕಿಲ್ಲ. ಅದು ಸಂಪೂರ್ಣವಾದ ಜನಪದ ಸಾಹಿತ್ಯ. ಬರೆದಿರುವುದು ಸಂಸ್ಕೃತದಲ್ಲಿ ಬರೆದಿರಬಹುದು, ಬರೆದಿರುವುದು ಸಂಸ್ಕೃತ ಪೂರ್ವ ಭಾಷೆಯಲ್ಲಿ ಬರೆದಿರಬಹುದು, ಆದರೆ ಅದರಲ್ಲಿ ಸಿಗುವಷ್ಟು ಜನಪದ, ಅದರಲ್ಲಿ ಸಿಗುವಷ್ಟು ಪ್ರಕೃತಿಯ ವರ್ಣನೆ, ಅದರಲ್ಲಿ ಸಿಗುವಷ್ಟು ಪ್ರಾಕೃತಿಕ ಪಾಠಗಳು ಬೇರೆ ಎಲ್ಲೂ ನಮಗೆ ಜಗತ್ತಿನಲ್ಲಿ ಸಿಗೋದಿಲ್ಲ. ಹಾಗಾಗಿ ಈ ವೈದಿಕ ಅವೈದಿಕ ಅನ್ನುವಂಥ ಒಂದು ಭಿನ್ನತೆ ಅಥವಾ ಪ್ರತ್ಯೇಕತೆ, ಶೂದ್ರ ಬ್ರಾಹ್ಮಣ ಅನ್ನುವ ಪ್ರತ್ಯೇಕತೆ, ಅದೇ ರೀತಿಯಲ್ಲಿ ಆರ್ಯರು ದ್ರಾವಿಡರು ಅನ್ನುವ ಪ್ರತ್ಯೇಕತೆ, ಇದನ್ನ ನಾವು ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಇದನ್ನ ನಾವು ಬಹಳ ಸಮರ್ಥವಾಗಿ ದಾಖಲೆ ಪುರಾವೆಗಳ ಸಮೇತ ಇದನ್ನ ನಾವು ತಡೆಯುವ, ನಿಲ್ಲಿಸುವ, ಇದನ್ನ ಮುರಿಯುವ, ಈ ಸಿದ್ಧಾಂತಗಳನ್ನು ಮುರಿಯುವ ಮತ್ತು ಒಟ್ಟಾರೆಯಾಗಿ ರಾಷ್ಟ್ರೀಯತೆಗೆ ಯಾವ ಭಂಗವೂ ಕೂಡ ಬರದೇ ಇರುವ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮ ಎಲ್ಲ ಚಿಂತಕರ ಮೇಲೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಈ ಹಿನ್ನೆಲೆಯಲ್ಲಿ ನಾನು ಒಟ್ಟಾರೆಯಾಗಿ ಪ್ರಾದೇಶಿಕತೆ ಅನ್ನುವ ಚಿಂತನೆ ಎಲ್ಲಿಂದ ಬಂತು, ರಾಷ್ಟ್ರೀಯತೆ ಅನ್ನೋ ಚಿಂತನೆ ಎಲ್ಲಿಂದ ಬಂತು, ರಾಷ್ಟ್ರೀಯತೆ ಮತ್ತು ನ್ಯಾಷನಲಿಸಮ್ ಅನ್ನ ಒಟ್ಟು ಸಾ ಮಾಡಿ ಯಾವೆಲ್ಲ ಗೊಂದಲಗಳನ್ನು ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನೋದರ ಹಿನ್ನೆಲೆಯನ್ನು ಹೇಳಬೇಕಾಯ್ತು. ಹಾಗಾಗಿ ದಯವಿಟ್ಟು ಕೆಲವು ಪುಸ್ತಕಗಳನ್ನು ಓದಿ. ಕೆಲವು ನಮ್ಮ ನಮಗೆ ಪೂರಕವಲ್ಲದ ಸಿದ್ಧಾಂತ ಇರಬಹುದು ಅಥವಾ ನಾವು ಸಂಪೂರ್ಣವಾಗಿ ವಿರೋಧಿಸುವಂತ ಸಿದ್ಧಾಂತ ಇರಬಹುದು, ಆದರೆ ಅದನ್ನು ಕೂಡ ನಾವು ಓದಬೇಕಾಗುತ್ತೆ. ಯಾಕಂದ್ರೆ ಅವರ ಚಿಂತನೆ ಏನು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ಪುಸ್ತಕಗಳ ಒಂದು ಪರಿಶೀಲನೆಯನ್ನು ಮಾಡಿ ನ್ಯಾಷನಲಿಸಂ ಅನ್ನುವ ವಿಚಾರವನ್ನ ಹೇಳುವಾಗ ಏನೆಲ್ಲ ಹೇಳಿದ್ರು ಮತ್ತು ಅವರ ಚಿಂತನೆ ಎಷ್ಟು ಸೀಮಿತವಾಗಿತ್ತು ಅನ್ನೋದನ್ನ ಕೂಡ ಅರ್ಥ ಮಾಡಿಕೊಳ್ಳಿ. ಭಾರತದಲ್ಲಿ ಹುಟ್ಟಿ ಬೆಳೆದಂತ ಚಿಂತನೆಗಳು ಎಷ್ಟು ಸಮಗ್ರವಾಗಿ ಬಂದಿದ್ದಾವೆ ಅನ್ನೋದನ್ನು ಕೂಡ ಅರ್ಥ ಮಾಡಿಕೊಳ್ಳಿ. ಮತ್ತು ಎಲ್ಲದರ ಒಂದು ಅಧ್ಯಯನದ ಮೂಲಕ ಪ್ರಾದೇಶಿಕತೆ ಮತ್ತು ರಾಷ್ಟ್ರೀಯತೆ ಇದೆರಡೂ ಕೂಡ ಬೇರೆ ಬೇರೆ ಅಲ್ಲ, ಇವೆರಡೂ ಒಂದೇ ಅನ್ನುವುದನ್ನ ಅರ್ಥ ಮಾಡಿಕೊಳ್ಳುವ ಆ ಒಂದು ಪ್ರಬುದ್ಧತೆ ನಿಮಗೆ ಖಂಡಿತವಾಗಿಯೂ ಬರಬಹುದು ಅಂತ ನಾನು ಅಂದುಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.